ಹಾಯ್ ಹಲೋ, ಎಲ್ಲರದ್ದು ಹಬ್ಬದ ಪ್ರಿಪ್ರೇಷನ್ ನಡೀತಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2 ಡೇಸ್ ಇದೆ. ನನ್ನ ಮಗ ಚೇನಿ ಮೇಲೆ ಸಿಂಟ್ಯಾಕ್ಸ್ ಇಟ್ಟಿದ್ದೀನಿ, ನೀರು ತುಂಬಿದ್ರೆ ಅದು ಕೆಳಗೆ ಬೀಳುತ್ತೆ. ಅದು ತುಂಬ ನೀರು ಬಿದ್ದುಬಿಟ್ಟು ಆ ಕಡೆ ಎಲ್ಲ ಹೋಗಿದೆ. ಅಲ್ಲಿ ಹೋಗ್ಬಿಟ್ಟು ಜಾರು ಬಂದು ಬಿದ್ದಿದ್ದಾನೆ. ಅವನಿಗೆಲ್ಲ ಸ್ನಾನ ಮಾಡಿಸಿ ನೆಕ್ಸ್ಟ್ ನೋಡಿ ಹೆಂಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂತ ಹೇಳಿ ಬಟ್ಟೆ ಎಲ್ಲ ತಂದು ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದಾನೆ. ಅದು ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿಬಿಟ್ಟು ಮತ್ತು ಪಾತ್ರೆ ಸ್ವಲ್ಪ ಇತ್ತು, ಅದೆಲ್ಲ ತೊಳಿಬೇಕಿತ್ತು, ತೊಳ್ದು ಆಯಿತು. ಪಾತ್ರೆ ತೊಳೆಯೋಕೆ ಕೊಡ್ತಾ ಇರಲಿಲ್ಲ. ಸರಿ ಪಾನಿಪುರಿ ಮಾಡಿಕೊಡ್ತೀನಿ ಕೂತ್ಕೋ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಪಾತ್ರೆ ತೊಳ್ಕೊಬಂದೆ. ಅದಾದಮೇಲೆ ಅವನಿಗೆ ಹೇಳಿದ್ಮೇಲೆ ಮಾಡಿಕೊಡ್ಲೇಬೇಕು. ಎಷ್ಟೇ ಗಂಟೆ ಸಂಜೆ ಆಗಿದ್ದರೂ ಮಲ್ಕೊಂಡಿದ್ರೂ ಕೇಳ್ತಾ ಇರ್ತಾನೆ ಪಾನಿಪುರಿ ಅಂತ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಇನ್ನೂ ಕಮ್ಮಿ ಆಗಿಲ್ಲ. ಅದ್ರ ಜೊತೆ ಸ್ವಲ್ಪ ಚಿಕ್ಕಿ ಮಾಡಿದ್ದೆ, ಕಡಲೆ ಮಿಠಾಯಿನ. ಅದಾದಮೇಲೆ ಇದು ನೆಕ್ಸ್ಟ್ ಡೇ. ಇಲ್ಲ ಆಂಟಿ ಮಗಳು ಹೈಸ್ಕೂಲ್ 10th ಓದ್ತಿದ್ದಾಳೆ. ಅವ್ರ ಪೇರೆಂಟ್ಸ್ ಮೀಟಿಂಗ್ ಏನೋ ಕರೆದಿದ್ರು, ಅದಕ್ಕಾಗಿ ಅವ್ರ ಪೇರೆಂಟ್ಸ್ ಇರಲಿಲ್ಲ, ಅದಕ್ಕೆ ನನ್ನ ಹೋಗಂತ ಹೇಳಿದರು, ಅದಕ್ಕೋಸ್ಕರ ಹೋಗಿದ್ದೆ. ಇನ್ನು ನೆಕ್ಸ್ಟು ಸಂಕ್ರಾಂತಿ ಬಂತಲ್ಲ, ಅದಕ್ಕೋಸ್ಕರ ಕೊಬ್ಬರಿನ ತರಿಸಿದೆ. ಕೊಬ್ಬರಿ ತರಿಸ್ಬಿಟ್ಟು ಅದನ್ನ ಹಚ್ಚಿ ಒಣಗಕ್ಕೆ ಇಡಬೇಕಲ್ವ, ಅದಕ್ಕೋಸ್ಕರ ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗಿತಿದ್ದೆ. ಸಿಪ್ಪೆ ತೆಗೆದ್ರೂ ಆಗುತ್ತೆ, ತೆಗ್ದಿಲ್ಲ ಅಂತೂ ಆಗುತ್ತೆ.
ತೆಗೆದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಸಿಪ್ಪೆನ ತೆಗೆದೆ. ಅದು ಪೂರ ತೆಗಿಯೋಕ್ಕೆ ಆಗಲಿಲ್ಲ, ಅದು ಒಂಚೂರು ಒಳಗೆ ಹೋದಂಗೆ ಆಗಿದೆಯಲ್ಲ, ಅಲ್ಲಿ ಅದನ್ನು ತೆಗಿಲಿಕ್ಕೆ ಆಗಲಿಲ್ಲ, ಹಂಗೆ ಉಳ್ಕೊಬಿಟ್ಟಿದೆ. ಅದಾದಮೇಲೆ ಅದೆಲ್ಲ ಕಟ್ ಮಾಡಿ ಅದೆಲ್ಲ ಬಿಸಿಲಿಗಿಟ್ಟು ಮೆಣ್ಸಿನ್ಕಾಯಿ ಕುಯ್ಯೋಕ್ಕೆ ಲೇಬರ್ಸ್ ಬಂದಿದ್ದರು, ಅದಕ್ಕೆ ಅವ್ರಿಗೆ ಅಡುಗೆ ಮಾಡಬೇಕಿತ್ತು. ಮತ್ತು ನಾವು ಶುಂಠಿ ಹಾಕೋ ಹೊಲಕ್ಕೆ ಸಿಂಗಲ್ ನೇಗ್ಲು ಹೊಡಿತಿದ್ರು. ಅಲ್ಲೊಂದು 4 ಮೆಂಬರ್ಸ್, ಇಲ್ಲೊಂದು 11 ಮೆಂಬರ್ಸ್, ಟೋಟಲ್ 15 ಜನ ಬಂದಿದ್ದರು. ಅದನ್ನು ಫುಲ್ ಸಿಪ್ಪೆನ ಹೊರ್ದ್ಬಿಟ್ಟೆ. ಅದು ನೋಡಿದ್ರೆ ಒಳಗೆ ಕಟ್ ಮಾಡಿ ನೋಡಿದ್ರೆ ಅದು ಫುಲ್ ಕಾಯಿ ಹಾಳಾಗಿದೆ. ಸುಮ್ಮನೆ ಅದೆಲ್ಲ ಸಿಪ್ಪೆ ತೆಗೆದು ವೇಸ್ಟ್, ಟೈಮ್ ವೇಸ್ಟು ನಂದು. ಅಡುಗೆನಾದರೂ ಮಾಡ್ಬೋದಿತ್ತು ಬೇಗ. ನೆಕ್ಸ್ಟು ಅವರಿಗೆಲ್ಲ ಊಟ ಎಲ್ಲ ಕಟ್ಟಿ ಕೊಟ್ಟು ಕಳಿಸ್ಬಿಟ್ಟು, ಅದ್ರಲ್ಲಿ ಮಧ್ಯದಲ್ಲಿ ಸಿಲಿಂಡ್ರು ಬೇರೆ ಖಾಲಿ ಇತ್ತು, ಅದನ್ನು ಬಿಚ್ಚಿ ಮತ್ತೆ ಇನ್ನೊಂದು ಸಿಲಿಂಡ್ರು ಫಿಟ್ ಮಾಡ್ಕೊಂಡು ಮಾಡೋ ಅಷ್ಟ್ರಲ್ಲಿ ಸ್ವಲ್ಪ ಟೈಮ್ ಆಗೋಯಿತು.
ಸಾಂಬಾರಿಗೆ ಇವತ್ತೇ ಪ್ರಿಪ್ರೇಷನ್ ಮಾಡ್ಕೊತಿದ್ದೀನಿ. ಇದು ಹುರುಳಿಕಾಳು ಆವಾಗಲೇ ಸೋಸ್ಕೊಂಡು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇವತ್ತೇ ಸೋಸಿ ಇಟ್ಕೊಬಿಟ್ರೆ ನಾಳೆ ಸಾಂಬಾರು ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಕ್ಲೀನ್ ಮಾಡಿ ಇಷ್ಟು ಗಲೀಜು ಸಿಕ್ಕಿದೆ ಕಲ್ಲೆಲ್ಲ. ಮತ್ತೆ ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜು ಸಿಗುತ್ತೆ. ಈ ಹುರುಳಿಕಾಳನ್ನ 3-4 ಸಲನಾದ್ರೂ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟು ಮೊಳಕೆ ಸ್ವಲ್ಪ ಕೊಡಬೇಕು. ಮೊಳಕೆ ಕಾಳು ಸಾಂಬಾರು ಮಾಡಿ ತುಂಬ ದಿನ ಆಗಿದೆ. ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರು ಮಾಡಿ ಸ್ವಲ್ಪ ಮೊಳಕೆ ಕೊಡೋಕ್ಕೂ ಸ್ವಲ್ಪ ಸೋಸ್ಕೋಬೇಕು. ನನಗೆ ಫುಲ್ ಓವರ್ ಕೋಲ್ಡ್ ಆಗಿಬಿಟ್ಟಿದೆ, ಮಾತಾಡೋಕ್ಕೆ ಆಗ್ತಿಲ್ಲ, ಫುಲ್ಲು ಬ್ಲಾಕ್ ಆದಂಗೆ ಆಗಿಬಿಟ್ಟಿದೆ.
ಕಾಳು ಸೋಸಿ ಆಯಿತು. ಸೋಸಿ ಹಾಕಿದ್ಮೇಲೆ ನೆನೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಕಡಲೆಕಾಳು ಮತ್ತು ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಮಿಕ್ಸಲ್ಲಿ ಹಾಕಿದ್ರು ಮಿಕ್ಸಲ್ಲಿ ಹಾಕ್ಬಿಟ್ಟು ಮೊಳಕೆ ಕೊಟ್ಟರೆ ಚೆನ್ನಾಗಿರುತ್ತೆ.
ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಆದರೆ ಮಿಕ್ಸಲ್ಲಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಮಿಕ್ಸಲ್ಲಿ ಹಾಕ್ತೀನಿ ನಾನು. ಅದಾದಮೇಲೆ ಇವತ್ತೊಂದು 7 ಮೆಂಬರ್ಸ್ ಬಂದಿದ್ದರು ಮೆಣಸಿನ್ಕಾಯಿ ಕುಯ್ಯೋಕ್ಕೆ, ಮನೆಯವರು ಸೇರಿ ಒಂದು 10 ಮೆಂಬರ್ಸೇ ಆಗ್ತೀವಿ. ಅದಾದಮೇಲೆ ನನ್ನ ಮಗನ ಸಂಕ್ರಾಂತಿ ಥೀಮಲ್ಲಿ ಫೋಟೋಶೂಟ್ ಮಾಡಿದ್ದೆ, ಅದನ್ನು ಹೇಗೆ ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡಿಗೆ ಬಂದು ನಮ್ಮ ಅಪ್ಪದು ಪಂಚೆನ ಹಾಕಿಬಿಟ್ಟು ಅದು ಕಬ್ಬು ಸಿಗುತ್ತಲ್ಲ, ಅದ್ರದ್ದು ತುದಿ ಬರುತ್ತಲ್ಲ ಗರಿಗಳು, ಅದನ್ನು ಆಚೆ ಈಚೆ ಇಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಹಿಂದೆ ಬ್ಯಾಕ್ಗ್ರೌಂಡ್ ಖಾಲಿ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕೈಟ್ ಥರ ಡಿಸೈನ್ ಮಾಡಿ ಗಾಳಿಪಟ ಥರ ಹಾಕಿದ್ದೀನಿ. ಅದಾದಮೇಲೆ ಕಬ್ಬನ್ನ ಕಡಿದ್ಬಿಟ್ಟು ಆಚೆ ಈಚೆ ಸ್ವಲ್ಪ ಇಷ್ಟುದ್ದ ಹಾಕಿಬಿಟ್ಟು ಫೋಟೋಸ್ ತೆಗೆಯುವಾಗ ಮೇಯ್ನ್ ಏನು ಅಂದರೆ ಲೈಟಿಂಗ್ಸ್ ಇರಬೇಕು. ಜಾಸ್ತಿ ಲೈಟಿಂಗ್ಸ್ ಇದ್ದರೆ ಫೋಟೋಸ್ ಒಂಥರ ಕ್ಲಾರಿಟಿ ಕ್ಲಿಯರಾಗಿ ಚೆನ್ನಾಗಿ ಕಾಣುತ್ತೆ. ಕ್ಯಾಮ್ರಾದಲ್ಲಿ ತೆಗೆದಿರೋ ಥರನೇ ಕಾಣುತ್ತೆ ಫೋನಲ್ಲಿ ತೆಗೆದ್ರೂ. ಗೆಟಪ್ಪು ಹಾಕಿದ್ದೆ, ಚೆನ್ನಾಗಿ ಕಾಣಿಸ್ತಿದ್ದಾನೆ. Thank you for watching.